ಏನು ಇವತ್ತಿನ ದಿವಸ ಇವತ್ತಿನ ದಿವಸ ಪಶು ಸಂಗೋಪನೆ ಆಸ್ಪತ್ರೆಗೆ ಗುದ್ದಲಿ ಪೂಜೆ ಮಾಡಿರ್ತಾ ಮಾಡಬೇಕಂತ ಎಲ್ಲ ಇಲ್ಲಿ ವೇದಿಕೆ ಮೇಲೆ ಬಂದಿರತಕ್ಕಂಥ ಎಲ್ಲ ಮುಖಂಡರಿಗೂ ಈ ಗುದ್ದಲಿ ಪೂಜೆಗೆ ನಮ್ಮ ಮಾನ್ಯ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ಗ ಅನುದಾನ ಐವತ್ತು ಲಕ್ಷ ತಗೊಂಡಿರೋದಕ್ಕೆ ಅವರಿಗೂ ಕೃತಜ್ಞತೆ ಸಲ್ಲಿಸ್ತಾ ಇವತ್ತಿನ ದಿವಸ ಇಲ್ಲಿ ಈ ವೇದಿಕೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಅಧ್ಯಕ್ಷರಾದ ಕಾಡೇಲಣ್ಣ ನಾಗರಾಜಣ್ಣವರು ನಮ್ಮ ಮಾಜಿ ಜಿಲ್ಲಾ ಮಾಜಿ ಟಿ ಪಿ ಎಸ್ ಸದಸ್ಯರಾದಂಥ ನಮ್ಮ ಡಾಕ್ಟರ್ ಪ್ರಕಾಶಣ್ಣವರು ಈ ವೇದಿಕೆ ಮೇಲೆ ನಮ್ಮ ಈಗತನ ಆಗಿರ್ತಕ್ಕಂಥ ನಮ್ಮ ಡಿ ಸಿ ಸಿ ಬ್ಯಾಂಕು ಸದಸ್ಯರಾಗಿರ್ತಂಥ ನಮ್ಮ ರಘುಪತಣ್ಣವರು ಹಾಗೂ ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ನಮ್ಮ ಶಾಮೇಗೌಡನವರು ನಮ್ಮ ಪ್ರಜಾ ಚಂದ್ರನವರು ಪ್ರಭಾಕರನ್ನವರು ನಮ್ಮ ಶಂಕರಣ್ಣವರು ನಮ್ಮ ಸಿನನ್ನವರು ಬ್ಯಾಟ್ನವರು ನಮ್ಮ ಶಿನವರು ಡೆಕ್ಕನ್ ಶನ್ನ ಈ ವೇದಿಕೆ ಮೇಲೆ ಎಲ್ಲ ನಮ್ಮ ಅಧ್ಯಕ್ಷರುಗಳಿದ್ದಾರೆ ಸದಸ್ಯರಿದ್ದಾರೆ ಧೈರ್ಯ ಅಧ್ಯಕ್ಷಗಳಿದ್ದರು ನಮ್ಮ ಶಂಕರಣ್ಣ ನಾಗಮಂಗಲ ಶಂಕರನ ಅಧ್ಯಕ್ಷರಿದ್ದಾರೆ ಸುಮಾರು ಜನ ಇದ್ದಾರೆ ಯಾರು ಅನ್ನೋದು ಅನ್ನತ ಭಾವಿಸಿದ್ರ ಈ ವೇದಿಕೆಗೆ ಈ ಫಂಕ್ಷನ್ಗೆ ಬಂದಿರುತ್ತೆ ನಮ್ಮ ಪತ್ರಕರ್ತರಿಗೂ ಹೇಳ್ತಾ ಈಗ ತಡವಾಗಿ ಆಗಿರ್ಬೋದು ನಮ್ಮ ಮಾನ್ಯ ಶಾಸಕರು ಅಭಿವೃದ್ಧಿ ಕೆಲಸಗಳು ನಮ್ಮದು ಸರ್ಕಾರ ಇಲ್ಲ ಸರ್ಕಾರ ಇಳಿದ ಅವರು ಬಾರಿ ಈಗ ಹೇಳಿದ್ರು ನಮ್ಮ ಡಾಕ್ಟರ್ ಪ್ರಕಾಶನ್ ಅವರು ಪ್ರತಿಯೊಂದು ವಿಧಾನಸೌಧ ಇಲ್ಲಿರ್ಬೋದು ಬೆಳಗಾವ್ ಅಲ್ಲಿ ಧ್ವನಿ ಎತ್ತಿದ್ದಾರೆ ಧ್ವನಿ ಎತ್ತಿದ್ರು ಸರ್ಕಾರ ನಮ್ದು ಸರ್ಕಾರ ಇಲ್ಲ ಅದರಿಂದ ಅನುದಾನ ನಿಧಾನ ಆಗಿರ್ಬೋದು ಆದರೂ ಕೆ ಬೈಪಲ್ ರೋಡಿಗೆ ಒಂದು ಹನ್ನೆರಡು ಕೋಟಿ ಹಾಕಿದ್ದಾರೆ ಸುಮಾರು ತಾಲೂಕಲ್ಲಿ ಅಲ್ಲಲ್ಲಿ ಕಾರ್ಯಕ್ರಮಗಳು ನಡೀತಾ ಇದೆ ಈಗೂ ಇದಕ್ಕೂ ಐವತ್ತು ಐವತ್ತು ಲಕ್ಷ ತಂದಿದ್ದಾರೆ ಅದಕ್ಕೂ ಭಾರಿ ಅಭಿನಂದನೆ ಸಲ್ಲಿಸ್ತೀನಿ ನಮ್ಮ ಶಾಸಕರಿಗೆ ಹೇಳುದೇನಂದ್ರೆ ಅಧಿಕಾರ ಇಲ್ಲಂದ್ರು ಇದೇ ತರ ಹೋಗಿ ಚಿ ಸಿ ಎಂ ಹತ್ರ ಕೂತ್ಕೊಂಡು ಗ್ರಾಂಟ್ಸ್ ತಂದು ನಿಮ್ಮ ಮೇಲೆ ವಿಶ್ವಾಸ ಇಟ್ಟು ತಾಲೂಕಿನ ಜನ ಎಲ್ಲ ಭಾರಿ ಅಂತರದಿಂದ ಗೆಲುವು ಕೊಟ್ಟಿದ್ದಾರೆ ನಿಮಗೆ ಆ ಗೆಲುವು ರಾತ್ರಿ ಆಗಲು ಜ್ಞಾಪಕ ಇಟ್ಟುಕೊಂಡು ನಮ್ಮ ಮನವಿ ತಿರಸ್ಕರಿಸಿದ್ರಾ ಅಲ್ಲಿ ಡಿ ಕೆ ಶಿವಕುಮಾರ್ ಇರೋದು ಸಿದ್ದರಾಮಯ್ಯ ಇರೋದು ಕೂತ್ಕೊಂಡು ನೀನು ಗಲಾಟೆ ಮಾಡಿ ಗ್ರಾಂಡ್ಸ್ ತಂದು ನಮ್ಮ ತಾಲೂಕು ಅಭಿವೃದ್ಧಿ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ ಹೀಗೆ ಈ ನಮ್ಮ ಡೈರಿ ಚುನಾವಣೆ ಬಂದಿದೆ ಈಗ ಡೈರಿ ಚುನಾವಣೆಗೆ ಪೂರ್ವಕ್ಕೆ ನಮ್ಮ ಕಾಡನಲ್ಲಿ ನಾಗರಾಜಣ್ಣ ಹೊರಗಿದ್ದಾರೆ ಫಸ್ಟು ಮೇಲೆ ನಮ್ಮ ಶ್ಯಾಮಣ್ಣ ಕೊಟ್ಟಿದ್ದಾರೆ ಈ ಶ್ಯಾಮೇಗೌಡನಿಗೂ ನಮ್ಮ ಬಿ ಎಂ ಸಿ ಎಂಟರಮಣ್ಣವ್ರಿಗೂ ಇಬ್ಬರೂ ಬೇಕು ಅಂತ ಸ್ವಲ್ಪ ಡಿಫ್ರೆನ್ಸ್ ಆಗಿತ್ತು ಆ ಡಿಫ್ರೆನ್ಸ್ಗೆ ನಮ್ಮ ಮುಖಂಡರುಗಳು ನಾಗರಾಜಣ್ಣ ಇರ್ಬೋದು ನಮ್ಮ ಶಾಸಕರು ಇರ್ಬೋದು ಎಲ್ಲ ಸೇರಿ ಕೂತ್ಕೊಂಡು ಇಬ್ಬರಿಗೂ ಕನ್ವಿನಿಯನ್ಸ್ ಮಾಡಿ ಒಬ್ಬರೇ ಆಗ್ಬೇಕಂತೇಳಿ ಒಗ್ಗಟ್ಟಿಂದ ಗೆದ್ಕೊಂಡು ಬರಬೇಕು ಅಂತ ಚುನಾವಣೆಗೆ ನಾಲ್ಕೈದು ಜನನು ಉಸ್ತುವಾರಿ ಕೊಟ್ಟಿದ್ದಾರೆ ಆ ಉಸ್ತುವಾರಿ ತಕ್ಕಂತೆ ನಾವೇ ಉಸ್ತುವಾರಿ ಜನ ಓಡಾಡಿದ್ರೆ ಆಗಲ್ಲ ಇಲ್ಲಿ ಸೇರಿಸಕ್ಕಂಥ ನಮ್ಮ ಪಕ್ಷ ಕಟ್ಟಿರ್ತಕ್ಕಂತ ಬೆಳೆಸಿದಾರೆ ಯಾರೋ ನಮ್ಮ ಆಲಂಗೂರು ಶೀನನ್ನ ಆ ಪಕ್ಷನ ನಾವೆಲ್ಲರೂ ಸೇರಿ ಉಳಿಸ್ಕೊಂಡು ಹೋಗ್ಬೇಕು ಅಂತ ಎಲ್ರಿಗೂ ಮನವಿ ಮಾಡ್ತಾ ಇದ್ದೀನಿ ಈ ಚುನಾವಣೆಗೆ ಉಸ್ತುವಾರಿ ಏನ್ ತಗೊಂಡಿದ್ದಾರೋ ರಾತ್ರಿ ಅವೆಲ್ಲ ಡೆಲಿಗೇಷನ್ ಅವ್ರ ಹತ್ರ ಓಡಾಡಿ ಎರಡು ಕಡೆನೂ ಗೆಲ್ಲಿಸ್ಕೊಂಡು ಬರ್ಬೇಕಂತ ನಿಮ್ಮೆಲ್ಲರ ಮುಖಾಂತರ ಈ ಪತ್ರಕರ್ತರ ಮುಖಾಂತರ ನನ್ನ ಅಭಿನಂದನೆ ಸಲ್ಲಿಸ್ತೀನಿ